ಕೋಲಾರ ನಗರದಲ್ಲಿ ನೂತನ ಸಿಟಿ ಮಾರ್ಟ್ ಶಾಪ್ ಪ್ರಾರಂಭ, 50%ರಷ್ಟು ರಿಯಾಯಿತಿ ದರದಲ್ಲಿ ಪ್ರತಿ ವಸ್ತು ಮಾರಾಟ. ನಗರದ ಗಾಂಧಿ ವೃತ್ತದಿಂದ ಪ್ರಭಾತ್ ಚಿತ್ರಮಂದಿರದ ಕಡೆ ಹೋಗುವ ರಸ್ತೆಯಲ್ಲಿರುವ ಎಸ್ಎಲ್ವಿ ಸ್ಟೋರ್ ಎದುರು ನೂತನವಾಗಿ 50%ರಷ್ಟು ರಿಯಾಯಿತಿ ದರದಲ್ಲಿ ಪ್ರತಿ ವಸ್ತು ಮಾರಾಟ ಮಾಡುವ ಸಿಟಿ ಮಾರ್ಟ್ ಶಾಪ್ ಪ್ರಾರಂಭವಾಗಿದೆ. ಶಾಪ್ಗೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಅಂಗಡಿ ಮಾಲೀಕರು ಮುಜಾಮಿಲ್ ಅಹ್ಮದ್ ಹಾಗೂ ಸುಹೇಲ್ ಅಹ್ಮದ್ ರವರುಗಳು ಮಾತನಾಡಿ, ನಮ್ಮ ಸಿಟಿ ಮಾರ್ಟ್ ಶಾಪ್ನಲ್ಲಿ ಮಧ್ಯಮ ಹಾಗೂ ಸಾಮಾನ್ಯ ವರ್ಗದ ಜನರಿಗೆ ಅನುಕೂಲ ಆಗಲೆಂದು ಪ್ರತಿನಿತ್ಯ ಬಳಸುವ ವಸ್ತುಗಳು ಹಾಗೂ ಹೆಣ್ಣು ಮಕ್ಕಳ, ಗಂಡು ಹುಡುಗರ, ಹೆಂಗಸರ ಮತ್ತು ಗಂಡಸರ ಬಟ್ಟೆಗಳಿಗೆ ಅಲಂಕಾರ ವಸ್ತುಗಳು, ಸೆಂಟ್ಗಳು, ಬೆಡ್ಶೀಟ್ಗಳು, ಎಲೆಕ್ಟ್ರಾನಿಕ್ ಹಾಗೂ ಎಲೆಕ್ಟ್ರಿಕ್ ವಸ್ತುಗಳಾದ ಕುಕ್ಕರ್, ಫ್ಯಾನ್ಗಳು, ಹಾಟ್ ಬಾಕ್ಸ್ಗಳು, ಹಲವು ಕಂಪನಿಗಳ ತಿಂಡಿ ಪ್ಯಾಕೆಟ್ಗಳು, ದಿನಸಿ ಸೇರಿದಂತೆ ಮನೆಗೆ ಬೇಕಾಗಿರುವ ವಸ್ತುಗಳು 50%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುತ್ತಿದ್ದು, ಕೆಲವು ವಸ್ತುಗಳನ್ನು 30ರಿಂದ 60ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುತ್ತೇವೆ ಎಂದು ತಿಳಿಸಿದರು. ನಮ್ಮ ಶಾಪ್ಗೆ ನಗರದ ಹಾಗೂ ಗ್ರಾಮೀಣ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದ್ರಲ್ಲದೆ, 50%ರಷ್ಟು ರಿಯಾಯಿತಿ ದರದಲ್ಲಿ ವಸ್ತುಗಳನ್ನು ಖರೀದಿಸಿ ಲಾಭ ಮಾಡಿಕೊಳ್ಳಬೇಕೆಂದು ತಿಳಿಸಿದ್ರಲ್ಲದೆ, ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಮೊಬೈಲ್ ಸಂಖ್ಯೆ 9901744333 ಈ ಸಂಖ್ಯೆಗೆ ಸಂಪರ್ಕ ಮಾಡಬಹುದು ಎಂದು ತಿಳಿಸಿದರು. ನೂತನ ಶಾಪ್ಗೆ ಎಂಎಲ್ಸಿಗಳಾದ ನಜೀರ್ ಅಹ್ಮದ್, ಅನಿಲ್ ಕುಮಾರ್, ಅಬ್ದುಲ್ ಕಯೂಂ, ಶಂಶೀರ್, ಜಫ್ರುಲ್ಲಾ ಫ್ರಾಜಾ, ಸೈಫ್ ಸೇರಿದಂತೆ ಅನೇಕ ಮುಖಂಡರುಗಳು ಭೇಟಿ ನೀಡಿ ಶುಭ ಹಾರೈಸಿದರು.
हाँ, चलिए photo.
Sir.
Super star Murali.
ಆಯ್ತು ಆಯ್ತು ಸರ್, ಆಗೋಯ್ತು. ಇಲ್ಲ, ಕೊಟ್ಬಿಡಿ. ಇಲ್ಲ, ಆಯ್ತು. PA ತಗೊಂಡೋದಪ್ಪ, ದೊಡ್ಡದು ಹಾಕಿದ್ದಾರೆ.
ಓಕೆ.
ಬಿಸ್ನೆಸ್.
ಫೋನ್ ಮಾಡೋದು ವಿಶ್ ಮಾಡಿ.
ನಾವೆಲ್ಲ ಇದ್ರೆ ಗೊತ್ತಾಗ್ತಾರೆ ಹಂಗೆ ಇನ್ನೊಂದು ಅಂಗಡಿ.
ಫೋನು ಮಾಡಿದ್ದೆ, ಎಲ್ಲಿದ್ದೀರಾ ಅಕ್ಷರಣ ಕರಿಯೋ
ಇನ್ನೊಂದು ಅಂಗಡಿ ಸರ್, ಒಳ್ಳೇದಾಗ್ಲಿ. ಇನ್ನೊಂದ್ಸರಿ ಬರ್ತೀನಿ ಫ್ರೀಯಾಗಿ. ಸರ್, ಅದು ನಿಮ್ಮ ಹುಡುಗ ಕಳಿಸಿ ಕೊಡ್ರಿ, ಹೇಳ್ತೀನಿ.
ಮೇಲೆ ಹೋಗಿ ನೀವು ಬಂದ್ಬಿಡೋಣ.
ಮೇಲೆ ಹೋಗ್ತೀವಿ.
ನಮ್ಮ ಅಂಗಡಿ ಹೆಸರು ಬಂದು ಸಿಟಿ ಮಾರ್ಟ್ ಅಂತ. SLV opposite, Doddapete, MG road ಸರ್ಕಲಲ್ಲಿ ಬರುತ್ತೆ ನಮ್ಮ ಅಂಗಡಿ. ಇಲ್ಲಿ ನಾವೆಲ್ಲ ಸಾಮಾನ್ಯ ವರ್ಗದವ್ರಿಗೆ ಎಲ್ಲ ಒಂಥರ ಐಟಮ್ಸ್ ನಾವು ಕೊಡಬೇಕು ಅಂತೇಳಿ ಹೇಳಿ ನಿಶ್ಚಯ ಮಾಡಿ ಒಂದು 50% ಡಿಸ್ಕೌಂಟಲ್ಲಿ ನಾವೆಲ್ಲ ಐಟಮ್ಸ್ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಹಾಸಿಗೆಯಲ್ಲಿ ಹಾಸು, ಬೆಡ್ಶೀಟಿಂದ ಹಿಡಿದು ನಿಮಗೆ ಮನೆಗೆ ಬೇಕಾಗಿರೋ ಸಹ ಡೈಲಿ ಏನು ನಿಮ್ಗೆ ಯೂಸೇಜಿಗೆ ಬರುತ್ತೆ ಎಲ್ಲ ಐಟಮ್ಸು ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಿ ಬಟ್ಟೆ ಇದೆ, ಲೇಡೀಸ್ ಬಟ್ಟೆ, ಜೆಂಟ್ಸ್ಗೆ, ಮತ್ತು ಬ್ಲ್ಯಾಂಕೆಟ್ಸು, ಬೆಡ್ ಸ್ಪ್ರೆಡ್ಸು, ರೇಷನ್ ಐಟಮು ಎಲ್ಲ ಎಲ್ಲ ಥರ ನಿಮ್ಮ ದಿನನಿತ್ಯದ ಅಗತ್ಯಗಳಿಗೆ ಏನೇನು ಬೇಕೋ ಎಲ್ಲ ನಿಮ್ಮ ಹತ್ರ ನಮ್ಮ ಹತ್ರ ಅವೈಲೇಬಲ್ ಇದೆ. ದಯವಿಟ್ಟು ತಾವೆಲ್ಲರೂ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ ನಮಗೆಲ್ಲ ನಿಮ್ಮ ಇದರಿಂದ ಇದು ಮಾಡಬೇಕು ಅಂತ ಸೂಪರ್ ಮಾರ್ಕೆಟ್ ಥರ ಎಲ್ಲ ನಾವು
ಸೂಪರ್ ಮಾರ್ಕೆಟ್ ಥರ ಇಟ್ಟಿದ್ದೀರಾ.
ಎಲ್ಲ ಐಟಮ್ ಮೇಲೆ 50% ಡಿಸ್ಕೌಂಟಾ?
ಇಟ್ಟಿದ್ದೀವಿ. ಎಲ್ಲ ಎಲ್ಲ ಐಟಮ್ ಮೇಲೆ 50% ಡಿಸ್ಕೌಂಟ್ ಇಟ್ಟಿದ್ದೀವಿ. 30ರಿಂದ 60%ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ ಕೆಲವೊಂದು 30ರಲ್ಲೂ ಇರುತ್ತೆ, ಕೆಲವೊಂದು 60ರಲ್ಲೂ ಇರುತ್ತೆ ಡಿಸ್ಕೌಂಟ್. ಆ ಥರ ಮಾಡಿ 60ರವರೆಗೂ ಇದೆ.
50 ದಾಟು 60 ತನಕ ಐತೆ.
ಕೆಲವೊಂದು ಐಟಮ್ಗಳಿಗೆ 60%ವರೆಗೂ ಕೊಡ್ತಾ ಇದ್ದೀವಿ.
ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಏನೇನು ಇಡ್ತೀರಾ ನೀವು?
ಎಲೆಕ್ಟ್ರಿಕ್ ಐಟಮ್ಸಲ್ಲಿ ಎಲ್ಲ ಐಟಮ್ಸು ಇದೆ. ಮತ್ತು ಪ್ರೆಷರ್ ಕುಕ್ಕರ್ಸ್ ಇದೆ, ಇಂಡಕ್ಷನ್ ಸ್ಟವ್ಸ್ ಇದೆ, ಆಮೇಲೆ ಸೀಲಿಂಗ್ ಫ್ಯಾನು, ವಾಲ್ ಫ್ಯಾನು, ಎಲ್ಲ ಥರ ಎಲೆಕ್ಟ್ರಿಕ್ ಐಟಮ್ಸು ನಮ್ಮ ಹತ್ರ ಅವೈಲೇಬಲ್ ಇದೆ.
ಇವಾಗ ಚಳಿಗಾಲ ಬರ್ತಾ ಇದೆ, ಹಾಟ್ ಬಾಕ್ಸ್ ಏನಾದರೂ ಇಟ್ಟಿದ್ದೀರಾ ನೀವು?
ಅದನ್ನು ಇಡ್ತೀವಿ, ಅದನ್ನು ಅದು ಈಗ ಇದೆ ಸದ್ಯಕ್ಕೆ ಸ್ವಲ್ಪ ಕಡಿಮೆ ಇದೆ. ಅದನ್ನು ಮುಂದೆ ತರಿಸೋದಕ್ಕೆ ನಾವು ಅದು 50% ಡಿಸ್ಕೌಂಟಲ್ಲೇ ಕೊಡ್ತಾ ಇದ್ದೀವಿ.
ಅದು 50% ಡಿಸ್ಕೌಂಟೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ವಿಳಾಸ.
ನನ್ನ ಫೋನ್ ನಂಬರ್ ಬಂದು 9901744333.
ಅಡ್ರೆಸ್ ಇನ್ನೊಂದ್ಸಲ ಹೇಳಿ.
ಅಡ್ರೆಸ್ಸು ಚಂಪಕ್ ಸರ್ಕಲ್, MG ರೋಡಿಂದ ಪ್ರಭಾ ಟಾಕೀಸ್ ಹೋಗೋ ದಾರಿಯಲ್ಲಿ SLV super market ಎದುರುಗಡೆ ಇರೋದನ್ನು ಸಿಟಿ ಮಾರ್ಟ್ ಅಂತ ನಮ್ಮ ಅಂಗಡಿ ಹೆಸರು.
ಒಂದೇ ನಂಬರ್ ಇಲ್ಲ ಸರ್?
ಒಂದೇ ನಂಬರ್ ಸರ್ ಇರೋದು.
ಪ್ರಿನ್ಸ್ ಸ್ಟೋರ್ ಮುಂದೆ SLV Prince store ಹೇಳು.
ಪ್ರಿನ್ಸ್ ಸ್ಟೋರ್ ಎದುರುಗಡೆ ಇರೋದು, SLV Prince store ಅಂತ ಇದೆ.
ಹಾಂ.